ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, ಧನಸ್ಸು ರಾಶಿ ಡಿಸೆಂಬರ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಧನಸ್ಸು ರಾಶಿಯಾಧಿಪತಿಯಾದಂತಹ ಗುರು ವಕ್ರಿಯಾಗಿ ತುಂಬಾ ಪವರ್ಫುಲ್ ಆಗಿ ನಿಮಗೆ ಗುರುಬಲ ಕೂಡ ಆರಂಭ ಆಗ್ತಾ ಇದೆ. ನಿಮಗೆ ಉತ್ತಮವಾದ ಕಾಲ ಆರಂಭ ಆಗ್ತಾ ಇದೆ. ವಿಡಿಯೋನ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 4 ಡಿಸೆಂಬರ್ 2025 ಗುರುವಾರ ದತ್ತಾತ್ರೇಯ ಜಯಂತಿ, ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. 16 ಡಿಸೆಂಬರ್ 2025ರಿಂದ ಧನುರ್ ಸಂಕ್ರಮಣ, ಸೂರ್ಯ ಧನಸ್ಸು ರಾಶಿಗೆ ಪ್ರವೇಶ ಆಗ್ತಾನೆ. ಪುಣ್ಯಕಾಲ ತರ್ಪಣ ಕಾಲ ಅಂದ್ರೆ ಹಗಲು ಮಧ್ಯಾಹ್ನ 1:05 ಧನುರ್ಮಾಸ ಪೂಜಾರಂಭ. ಈ ತಿಂಗಳಲ್ಲಿ ಗ್ರಹಗಳು ಅಂದ್ರೆ 5 ಡಿಸೆಂಬರ್ 2025 ದೇವಗುರು ಬೃಹಸ್ಪತಿ ಸಾಯಂಕಾಲ 5:25 ನಿಮ್ಮ ಜನ್ಮ ರಾಶಿಗೆ ಸಪ್ತಮದಲ್ಲಿ ಮಿಥುನ ರಾಶಿಗೆ ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗೋದ್ರಿಂದ ನಿಮಗೆ ಗುರುಬಲ ಆರಂಭ ಆಗುತ್ತೆ. ಯಾವಾಗ ಗ್ರಹಗಳು ವಕ್ರಿ ಆಗ್ತವೋ ಆಗ ಬಹಳ ಬಲಿಷ್ಠರಾಗ್ತಾರೆ. ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ಗುರು ಪೂರ್ಣ ಮಾಡ್ತಾನೆ. ನಿಮ್ಮ ರಾಶ್ಯಾಧಿಪತಿ ಗುರು ಚತುರ್ಥಾಧಿಪತಿ ಗುರುವಾಗಿ ನಿಮಗೆ ಜನ್ಮ ರಾಶಿಯನ್ನ ನೋಡ್ತಾ ಇರ್ತಾನೆ. 6/12/2025 ಬುಧ ರಾತ್ರಿ 8:45 ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಸಂಚಾರ. 7/12/2025 ರಾತ್ರಿ 8:12 ಮಂಗಳ ಗ್ರಹ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. 16 ಡಿಸೆಂಬರ್ 2025 ಸೂರ್ಯ 4:20 ಸಾಯಂಕಾಲ ನಿಮ್ಮ ಜನ್ಮ ರಾಶಿಗೆ ಧನುರ್ ರಾಶಿಗೆ ಸಂಚಾರ. ಹಾಗಾದ್ರೆ ಇವೆಲ್ಲ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಧನುರ್ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗತ್ತೆ ನೋಡಿ. ಗುರು ನಿಮ್ಮ ಜನ್ಮ ರಾಶಿಯನ್ನೇ ನೋಡ್ತಾ ಇದ್ದಾನೆ. ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹಗಳು ಗುರು ಮತ್ತೆ ಶುಕ್ರ. ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ. ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಳ್ಳೊಳ್ಳೆ ಬಟ್ಟೆಗಳ ಹಾಕೊಳಕ್ ಇಷ್ಟಪಡ್ತೀರಿ, ಒಳ್ಳೊಳ್ಳೆ ವಾಹನಗಳಲ್ಲಿ ಓಡಾಡಕ್ ಇಷ್ಟಪಡ್ತೀರಿ. ಲವ್ ಸುಖವಾಗಿರ್ಬೇಕು, ಪ್ರೀತಿ ಅನ್ನೋದ್ರಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಇದರಲ್ಲೆಲ್ಲ ಆಸಕ್ತಿಯನ್ನು ಕೊಡುವಂಥವನೇ ಶುಕ್ರ. ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ. ಗುರು ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಅವಾಗೇನಾಗುತ್ತೆ? ವಿವಾಹವಾಗುವ ಕಾಲ ಧನುರಾಶಿಯವರಿಗೆ. ಉತ್ತಮ ಸಹಕಾರ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಂತೋಷ. ಇವಾಗೇನೋ ನಿಮ್ಮ ಸಂಗಾತಿಗೆ ಹುಷಾರಿರಲ್ಲ, ಸರಿ ಹೋಗ್ಬಿಡುತ್ತೆ, ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ನೀವು ಪುರುಷರಾಗಿದ್ರೆ ಪತ್ನಿಗೆ ಅನಾರೋಗ್ಯ ಆಗಿದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ. ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಗೆ ಉತ್ತಮ ಆರೋಗ್ಯ ಪ್ರಾಪ್ತಿ ಆಗ್ಬಿಡುತ್ತೆ. ಎಲ್ಲ ಆಸೆಗಳು ಈಡೇರುತ್ತೆ. ನೀವು ಕೈಗೊಂಡ ಎಲ್ಲ ಕಾರ್ಯಗಳಲ್ಲಿ ಲಾಭವನ್ನು ಪಡಿತೀರಿ. ಅನೇಕ ರೀತಿಯ ಲಾಭಗಳು, ಉನ್ನತಾಧಿಕಾರಿಗಳಿಂದ ಲಾಭ, ಹೂವು ವಾಹನಗಳಿಂದ ಲಾಭ, ವಿದ್ಯೆಯಲ್ಲಿ ನೀವು ಯಶಸ್ಸನ್ನು ಕೂಡ ಪಡಿತೀರಿ, ಸ್ತ್ರೀ ಸುಖವನ್ನ ಪಡಿತೀರಿ, ಸತ್ಕರ್ಮಗಳನ್ನ ಮಾಡ್ತೀರಿ ಧನಸ್ಸು ರಾಶಿ ಜಾತಕರು. ನೋಡಿ, ಗುರು ಉಚ್ಚನಾಗ್ಬಿಟ್ಟಿದ್ದಾನೆ, ಇನ್ನೂ ಪವರ್ಫುಲ್, ನೈಸರ್ಗಿಕವಾಗಿ ಶುಭಗ್ರಹ ಗುರು. ಅಂತಹ ಗುರು ನಿಮ್ಮ ಜನ್ಮ ರಾಶಿಯನ್ನು ನೋಡೋದ್ರಿಂದ ಅನೇಕ ಶುಭ ಫಲಗಳು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಧನಲಾಭ, ನಿಮ್ಮ ಸಂಗಾತಿಯಿಂದ ನಿಮಗೆ ಅನುಕೂಲ, ದಾಂಪತ್ಯ ಸುಖ, ವಿವಾಹ ಆಗುವಂತಹ ಸಮಯ, ನೀವೇನೋ ರೀಟೈಲ್ ಅಂಗಡಿಗಳಿಟ್ಟಿದ್ರೆ ಅದರಲ್ಲಿ ಲಾಭ, ಇವೆಲ್ಲ ಗುರು ಕೊಡ್ತಾ ಬರ್ತಾನೆ. ಶುಕ್ರ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಪ್ರಾಪಂಚಿಕ ಸುಖ, ಶುಕ್ರನು ಕೂಡ ಶುಭ ಫಲ ಕೊಡ್ತಾ ಹೋಗ್ತಾನೆ. ಯಾಕಂದ್ರೆ ಜನ್ಮ ರಾಶಿಯಲ್ಲೇ ಇದ್ದಾನೆ. ನಿಮಗೆ ಅಂತಸ್ತು, ಲೈಂಗಿಕ ಸುಖ, ವಾಕ್ಚತುರರಾಗ್ತೀರಿ, ಸುಂದರವಾದ ವಸ್ತ್ರಗಳು, ಸುಖ ಭೋಗಗಳು, ಸ್ತ್ರೀ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ನೋಡಿ, ಇವೆಲ್ಲ ಅನುಕೂಲಗಳು ಗುರು ಮತ್ತೆ ಶುಕ್ರ ಕೊಡ್ತಾ ಹೋಗ್ತಾರೆ. ಆದ್ರೆ ನಿಮಗೇನು ನೆಗೆಟಿವ್ ಎಫೆಕ್ಟ್ ಅಂದ್ರೆ ಕೋಪ ಮಾಡ್ಕೋಬಾರ್ದು. ಜನ್ಮ ರಾಶಿಯಲ್ಲಿ ಕುಜ ಬಂದ್ಬಿಟ್ಟಿದ್ದಾನೆ, ಕೋಪ, ತಾಯಿಗೆ ಕೋಪ, ಕಲಹಗಳನ್ನ ಮಾಡ್ಕೋಬಾರ್ದು, ಮನಃಶಾಂತಿ ಅನ್ನೋದಿರಲ್ಲ. ಎಲ್ಲ ಇದೆ ಪ್ರಪಂಚದಲ್ಲಿ, ಸುಖ ಸಿಗುತ್ತೆ, ಆದ್ರೆ ಮನಃಶಾಂತಿ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಮನಃಶಾಂತಿ ಹೆಂಗ್ ಸಿಗುತ್ತೆ ಅಲ್ವಾ? ನಿಮ್ಮ ಮನಸ್ಸನ್ನ ನೀವೇ ಕಂಟ್ರೋಲ್ ಮಾಡ್ಕೋಬೇಕು. ಮನಃಶಾಂತಿ ಸಿಗ್ಬೇಕಾದ್ರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಬೇಕು. ಸೂರ್ಯ ಜನ್ಮ ರಾಶಿಗೆ ಸಂಚಾರ ಆಗ್ತಿದ್ದಾನೆ, ಎಲ್ಲ ಚೆನ್ನಾಗಿರೋ ಬಟ್ಟೆ ಎಲ್ಲ ಹಾಕೊಂತ ಇದ್ದೀರಾ, ಆದ್ರೆ ಆರೋಗ್ಯನೇ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಆರೋಗ್ಯ ಸ್ವಲ್ಪ ಕೆಡುವ ಸಾಧ್ಯತೆ ಇರುತ್ತೆ. ಈ ವಿಚಾರದಲ್ಲಿ ನಾನು ಅನ್ನುವಂಥ ಅಹಂಕಾರ ಬೇಡ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅಂತ ಅಹಂಕಾರ ಪಟ್ಟರೆ ವಿನಯನಾಶ ಆಗುತ್ತೆ. ಕೋಪವನ್ನ ಕ್ರೋಧ ಮಾಡಿಕೊಂಡ್ರೆ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ಯಾಕೆ ನಮ್ಮಲ್ಲಿ ಎಲ್ಲ ಒಳ್ಳೆತನ ಅನ್ನೋದು ನಮ್ಮಲ್ಲಿ ಹೆಚ್ಚಾಗಬೇಕು, ಅದು ಕಮ್ಮಿ ಆಗ್ಬಿಡುತ್ತೆ. ಹೀಗೆ ಡಿಸೆಂಬರ್ 2025 ಧನುರ್ರಾಶಿ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿದ್ಯಾರ್ಥಿಗಳು ಸ್ವಲ್ಪ ಓದೋದ್ರಲ್ಲಿ ಆಸಕ್ತಿ ಕಮ್ಮಿ ಆಗುತ್ತೆ ಧನುಸ್ಸು ರಾಶಿಯವರಿಗೆ. ವಿದ್ಯೆಯಲ್ಲಿ ಅನಾಸಕ್ತಿ, ಓದಿದೆಲ್ಲ ಜ್ಞಾಪಕ ಇರಲ್ಲ, ಈ ಥರ ಸಮಸ್ಯೆಗಳನ್ನು ಕೂಡ ಎದುರಿಸ್ತೀರಿ. ಇನ್ನು ಕೆಲವರು ನಿಮ್ಮ ಸಂಗಾತಿ, ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿ, ನೀವು ಪುರುಷ ಜಾತಕರಾಗಿದ್ದರೆ ನಿಮ್ಮ ಪತ್ನಿ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡುವಂಥ ಯೋಗ ಉಂಟಾಗುತ್ತೆ. ಹಾಗಾದರೆ ಧನುರಾಶಿ ಜಾತಕರು ಡಿಸೆಂಬರ್ 2025 ಏನು ಪರಿಹಾರ ಮಾಡ್ಕೋಬೇಕು ಅಂದರೆ, ಅರಳಿ ವೃಕ್ಷದ ಕೆಳಗಡೆ ಕೂತ್ಕೊಂಡು ತಪಸ್ಸನ್ನು ಮಾಡಿ, ಮೆಡಿಟೇಷನ್ ಮಾಡಿ, ಅಥವಾ ಧ್ಯಾನ ಮಾಡಿ. ಇದೇ ಧ್ಯಾನ, ಇದೇ ದೇವ್ರನ್ನ ಪ್ರಾರ್ಥನೆ ಮಾಡಬೇಕು ಅಂತ ನಾನು ಹೇಳಲ್ಲ. ನಿಮ್ಮ ಇಷ್ಟ ದೇವರು, ನಿಮ್ಗೆ ಈ ದೇವ್ರನ್ನ ಪ್ರಾರ್ಥನೆ ಮಾಡಬೇಕು ಅಂತ ಯಾರು ಅನ್ಸುತ್ತೋ ಆ ದೇವರನ್ನೇ ಒಬ್ಬರನ್ನೇ ಧ್ಯಾನ ಮಾಡ್ತಾ ಕೂತ್ಕೊಳ್ಳಿ ಅರಳಿ ವೃಕ್ಷದ ಕೆಳಗಡೆ. ನಿಮ್ಗೆ ಎಲ್ಲ ಮನೋಕಾಮನೆಗಳು ಪೂರ್ಣ ಆಗ್ತಾ ಹೋಗುತ್ತೆ. ಗುರುಗಳಿಗಿಂತ ಗುರು ಯಾರು? ಸದ್ಗುರು. ಜ್ಞಾನಗಳಲ್ಲಿ ಹೆಚ್ಚು ಜ್ಞಾನ ತಿಳಿದವನು ಯಾರು? ಸರ್ವಜ್ಞ ಶಿವ. ಓಂ ಸರ್ವಜ್ಞಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನಿಗೆ ಹಸುವಿನ ಹಾಲಿನಿಂದ ಕ್ಷೀರಾಭಿಷೇಕ ಮಾಡಿಸಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಯಾರ್ಯಾರಿಗೆ ಬಂಧುಗಳಿದಾರೋ, ಬಡ ಜನರು ಯಾರಿದಾರೋ ಅಂಥವರಿಗೆ ಅನ್ನದಾನ ಮಾಡಿ, ಅಥವಾ ನಿರ್ಧನರಿಗೆ ಧನದಾನ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ, ಶುಭ ಫಲ ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೆಯದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ವಿಡಿಯೋನ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಗೊತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.